Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಂಗಳಮುಖಿಯರಿಂದ ಯುವಕನ ಕಿಡ್ನಾಪ್, ಮೌಲಾನ ಮಗನ ಲಿಂಗ ಪರಿವರ್ತನೆಗೆ ಯತ್ನ. ತಮಿಳುನಾಡು ಪೊಲೀಸರಿಂದ ಯುವಕನ ರಕ್ಷಣೆ. ಬೈಕ್ ಡಿಕ್ಕಿಯಲ್ಲಿ ಹಣ ಇಡುವ ಮುನ್ನ ಎಚ್ಚರ. ಬ್ಯಾಂಕಿಂದ ತಂದಿದ್ದ ನಾಲ್ಕು ಪಾಯಿಂಟ್ ಐವತ್ತು ಲಕ್ಷ ಹಣ ಕ್ಷಣಾರ್ಧದಲ್ಲಿ ಕಳ್ಳತನ. ಕೆಆರ್ಪುರಂ ಪೊಲೀಸರಿಗೆ ಕಳ್ಳ ಲಾಕ್. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಮೇಲೆ ಲೋಕ ದಾಳಿ. ಬಡವರಿಗೆ ಇಟ್ಟ ಹಣ ಅಧಿಕಾರಿಗಳೇ ಗುಳುಂ. ನಕಲಿ ದಾಖಲೆ ಸೃಷ್ಟಿಸಿ ನಾಲ್ಕು ಕೋಟಿ ಅಕ್ರಮ. ಬೆಂಗಳೂರಿನಲ್ಲಿ ಅನಧಿಕೃತ ಫ್ಲೆಕ್ಸ್ ವಿರುದ್ಧ ಜಿಬಿಎ ಸಮರ. ಯಾರೇ ಫ್ಲೆಕ್ಸ್ ಹಾಕಿದ್ರೂ ದಂಡ ಹಾಕಿ ದೂರು ದಾಖಲಿಸಿ. ಐದು ಪಾಲಿಕೆಗಳಿಗೆ ಮಹೇಶ್ವರರಾವ್ ಸೂಚನೆ. ಇಂದಿರಾ ಕ್ಯಾಂಟೀನ್ನಲ್ಲಿ ಕೆಎಂಎಫ್ ಉತ್ಪನ್ನ ಮಾರಾಟ. ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲು ಜಿಬಿಎ ಪ್ಲಾನ್. ಜೀ ಕನ್ನಡ ನ್ಯೂಸ್ಗೆ ಜಿಬಿಎ ಆಯುಕ್ತ ಮಾಹಿತಿ.